Audio Jungle. Audio Jungle.
ನಮಸ್ಕಾರ, Twin City Guide Newsಗೆ ಸ್ವಾಗತ. ಧಾರವಾಡದಲ್ಲಿ ಭಾನುವಾರ ಇಪ್ಪತ್ತಾರರಂದು ನವಲಗುಂದ ಶಾಸಕರಾದ ಎಸ್ ಎಚ್ ಕೋನರೆಡ್ಡಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಈಗಾಗಲೇ ಹೇಳಿದ್ದಾರೆ ಎಂದರು. ಹೈಕಮಾಂಡ್ ಸೂಚನೆ ಮೇರೆಗೆ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಎಲ್ಲ ಶಾಸಕರು ಬದ್ಧರಾಗಿದ್ದೇವೆ ಎಂದರು. ಯಾರು ಕೆಲಸ ಮಾಡಿಲ್ಲವೋ ಅವರ ಬದಲಾವಣೆಯ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ಇದೆ ಎಂದರು.
ಕೊಟ್ಟಿದ್ದಾರೆ ಸರ್.
ಇಲ್ಲ, ನಿನ್ನೆ ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಇದ್ದೆ. ಮಾನ್ಯ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಿತ್ತೂರು ಉತ್ಸವಕ್ಕೆ ಬಂದಿದ್ದರು. ಬಂದಂಥ ಸಂದರ್ಭದಲ್ಲಿ ಹೈಕಮಾಂಡ್ ನನಗೆ ಸೂಚನೆ ಕೊಟ್ಟಿದೆ, ಎರಡು ವರ್ಷಕ್ಕೆ ಎರಡೂವರೆ ವರ್ಷಕ್ಕೆ ಸಂಪುಟ ವಿಸ್ತರಣೆಯನ್ನು ಮಾಡಬೇಕು ಅಂತ ಹೇಳಿ ಈಗಾಗಲೇ ನನಗೆ ನಿರ್ದೇಶನ ನೀಡ್ಯಾರ ಅಂತ ಹೇಳಿದೆ. ಒಂದು ಮಂತ್ರಿಮಂಡಲ ವಿಸ್ತರಣೆ ಮಾಡ್ತಕ್ಕಂಥ ಪರಮಾಧಿಕಾರ ಇರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ. ಅದೇ ರೀತಿಯಾಗಿ ಹೈಕಮಾಂಡ್ ಅವ್ರಿಗೆ ಏನು ಸೂಚನೆ ಕೊಟ್ಟೈತಿ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಮಾನ್ಯ ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೋತಾರೆ, ಆ ತೀರ್ಮಾನಕ್ಕೆ ನಾವೆಲ್ಲ ಶಾಸಕರು ಬದ್ಧ ಅನ್ನುವಂಥ ಮಾತನ್ನು ಹೇಳಿದೆ. ಮಂತ್ರಿಮಂಡಲ ಬದಲಾವಣೆ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಯಾರು ಆ್ಯಕ್ಟಿವ್ ಆಗಿ ಕೆಲಸ ಮಾಡಿರ್ತಾರೆ, ಯಾರು ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಿಲ್ಲ, ಅವ್ರನ್ನ ಬದಲಾವಣೆ ಮಾಡಬೇಕು ಬಿಡಬೇಕು ಅನ್ನುವಂಥ ಆಲೋಚನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕಿರ್ತೈತಿ. ಅದಕ್ಕೆ ಬದಲಾವಣೆ ಮಾಡ್ತಕ್ಕಂಥದ್ದು ಒಂದು ಕಡೆ ಒಳ್ಳೇದಂದ್ರೂ ಕೂಡ ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರನ್ನ ಇಟ್ಕೋಬೇಕು. ಯಾರು ಒಳ್ಳೆ ಕೆಲಸ ಮಾಡೋಂಗಿಲ್ಲ, ಯಾರು ಶಾಸಕರು ಸ್ಪಂದನೆ ಮಾಡೋದಿಲ್ಲ, ಜನರು ಸ್ಪಂದನೆ ಮಾಡೋದಿಲ್ಲ, ಅಂಥವ್ರನ್ನ ಬದಲಾವಣೆ ಮಾಡ್ತಕ್ಕಂಥ ಪರಮಾಧಿಕಾರ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೆ.
ಈಗ ತಮ್ಮದು ಕೂಡ ಆ, ಆಕಾಂಕ್ಷಿ ಇದ್ದೀರಿ ಸರ್, ಏನು ಮತ್ತೇನಾದರೂ?
ಅಲ್ಲ, ಪದೇ ಪದೇ ನಾ ಮಂತ್ರಿ ಹಾಕಿರ ಅಂತ ಹೇಳೋದು ನನಗೂ ಸರಿ ಅನ್ಸಂಗಿಲ್ಲ. ಹೈಕಮಾಂಡ್ ಈಗಾಗಲೇ ಸೂಚನೆ ಕೊಟ್ಟಿದೆ, ನೀವು ಯಾರು ಹೆಚ್ಚು ಮಾತಾಡಬೇಡ್ರಿ, ನಾವು ಏನೇನು ಯಾರ್ಯಾರು ಏನು ಕೆಲಸ ಮಾಡ್ತೀರಿ, ಹೆಂಗೆ ನಿಮ್ಮ ವಿವರಗಳನ್ನು ತೆಗೆದುಕೊಂಡು ನಾವು ತೀರ್ಮಾನ ಮಾಡ್ತೇವೆ. ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಿ. ನನ್ನ ಗುರಿ ಇರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಮತ್ತೆ ಶಾಸಕರಾಗಬೇಕು, ನಮ್ಮ ಸರ್ಕಾರ ಬರ್ಬೇಕು ಅನ್ನೋಂಥ ಗುರಿ ಇಟ್ಕೋಬೇಕು ಹೊರತ ಬೇರೆ ವಿಚಾರ ಏನೂ ಇಲ್ಲ.
ಸರ್, ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಚುನಾವಣೆದು ಒಂದಾಯ್ತು. ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಅಂದ್ರೆ ಸತೀಶ್ ಜಾರಕಿಹೊಳಿ ಸಿ ಎಂ ಅವ್ರು ಆದ ಮೇಲೆ ಸಚಿವ ಸಂಪುಟ ವಿಸ್ತರಣೆ ಆಗುತ್ತಾ ಅಂತ ಯತೀಂದ್ರ ಅವರು ಹೇಳೋ ಪ್ರಕಾರ.
ಅಲ್ಲ, ಈಗ ಒಂದು ನಿಮಿಷ ಕೇಳಿಬಿಡಿ. ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಅದಕ್ಕೆಲ್ಲ ಸ್ಪಷ್ಟೀಕರಣ ಕೊಟ್ರ, ನಿನ್ನೆ ಯತೀಂದ್ರ ಅವರು ಸ್ಪಷ್ಟೀಕರಣ ಕೊಟ್ರ. ಅದು ಅಲ್ಟಿಮೇಟ್ಲಿ ನಮ್ಮಲ್ಲಿ ಹೈಕಮಾಂಡ್ ಏನು ತೀರ್ಮಾನ ತಗೋತಿತ್ತು ಅದೇ ಬದ್ಧ. ಸುಳ್ಳ ನಾವು ಇಲ್ಲಿ ಏನಾರ ಮಂತ್ ರಸ್ತೆದಾಗ ನಿಂತು ಮಾತಾಡಿದ್ರೆ ಅದಕ್ಕೇನು ಅರ್ಥ ಇರಂಗಿಲ್ಲ. ಅದಕ್ಕೆ ಈಗ ಹೈಕಮಾಂಡ್ ಸೂಚನೆ ಶಾಸಕರು ಮಾತಾಡಬೇಡ ಅಂತಾರೆ, ಮಾತಾಡ್ದಂಗೆ ಇರೋದು ಒಳ್ಳೇದಂತ ನಾ ತಿಳ್ಕೊಂಡಿನಿ.
ಈಗ ಹೊಸಬ್ರಿಗೇನೋ
ಸರ್, ಮುಂದಿನ C M D K she ಅವರು, ಜಾರಕಿಹೊಳಿ ಅವರು?
ಅಲ್ಲ, ಎಲ್ಲ ಹೈಕಮಾಂಡ್ ನಮ್ಮಲ್ಲಿ ನಮ್ಮಲ್ಲಿ ಹೈಕಮಾಂಡ್ ಈಗ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು ಅವರೆಲ್ಲ ತೀರ್ಮಾನ ಏನು ಮೇಲಿಂದ ತಗೋತಾರೆ.
ಸರ್, ನಿಮ್ಮ ವೈಯಕ್ತಿಕವಾಗಿ
ನಮ್ಮ ಕಾಂಗ್ರೆಸ್ ಉಸ್ತುವಾರಿ ಅಂತ ಸುರ್ಜೇವಾಲ ಸಾಹೇಬ್ರು ಅದಾರ, ವೇಣುಗೋಪಾಲ್ ಅವ್ರು ತೀರ್ಮಾನ ಮಾಡ್ತಾರೆ. ಅದು ಭಾಳ ನನ್ನ ನಮ್ಮಂಥ ಹಂತದಲ್ಲಿ ಲೀಡ್ರು ಮಾತಾಡುವಂಥ ವ್ಯವಸ್ಥೆನಲ್ಲ, ನಾವು ಮಾತಾಡೋದೇ ಇಲ್ಲ.
ಕೃಷ್ಣ ಬೈರೆ ಕೃಷ್ಣ ಬೈರೇಗೌಡರು ಹೊಸಬರಿಗೆ ತಗೋಬೇಕು ಅನ್ನೋ ವಿಚಾರದಾಗ ಇದ್ದಾರೆ ಸರ್, ಸಂಪುಟ ವಿಸ್ತರಣೆ ಆಗ್ತದೆ
ಹೈಕಮಾಂಡ್ ಸೂಚನೆ ಆಗಿದೆ. ಎದಕ್ಕೆ ಇಲ್ಲ, ಕೃಷ್ಣ ಬೈರೇಗೌಡರು ಕಂದಾಯ ಇಲಾಖೆಯಲ್ಲಿ ದೊಡ್ಡ ಒಂದು ವ್ಯವಸ್ಥೆನ ಬದಲಾವಣೆ ತಂದಾರೆ. ನಾನು ಅವ್ರು ಬದಲಿ ಮಾಡ್ರಿ ಅಂತ ನಾನಂತೂ ಒಪ್ಪಲ್ಲ ವೈಯಕ್ತಿಕವಾಗಿ. ಯಾಕಂದರೆ ಅಂಥ ಒಳ್ಳೆ ಕೆಲಸ ಮಾಡಿದವರು ಅಧಿಕಾರದಲ್ಲಿ ಇರಬೇಕಾಗತ್ತೆ. ಈಗ ನೋಡಿ, ಕಂದಾಯ ಇಲಾಖೆ ಎಷ್ಟು ಸರಳೀಕರಣ ಆಯಿತು, ಇವತ್ತೆಲ್ಲ ಕೂಡ ಈಸಿ ಆಗಿದೆ. ಅಂತ ಒಂದು ಬದಲಾವಣೆ ತಂದ್ರೆ ಆರ್ ಡಿ ಪಿ ಆರ್ ಸಚಿವರಾಗಿದ್ದರು, ಕೃಷಿ ಸಚಿವರಾಗಿದ್ದರು, ಅವರು ಯಾವ್ಯಾವ ಖಾತೆ ಕೊಟ್ಟೈತಲ್ಲ ಅದನ್ನು ಸಮರ್ಥವಾಗಿ ನೀಗಿಸಿದಂಥ ಒಬ್ಬ ಸಮರ್ಥ ನಾಯಕ. ಅಂತ ಒಂದು ಹತ್ತು ಹದಿನೈದು ಮಂದಿ ಇಟ್ಕೊಂಡು ಉಳ್ಕಿದಾರು ಬದಲಿ ಮಾಡ್ತಿದ್ರು ಅವರು, ಅವ್ರಿಗೆ ಬಿಟ್ಟಂಥ ಮುಖ್ಯಮಂತ್ರಿಗಳು ಬಿಟ್ಟದ್ದು, ಉಪಮುಖ್ಯಮಂತ್ರಿಗಳು ಬಿಟ್ಟದ್ದು.
ಸರ್, ಡಿ ಕೆ ಶಿವಕುಮಾರ್ ಮತ್ತು ಕುಮಾರಸ್ವಾಮಿ ಅವ್ರ ನಡುವೆ ದೊಡ್ಡ ಟಾಕ್.
ಕುಮಾರಸ್ವಾಮಿ ಎ ಖಾತಾ ಬಿ ಖಾತಾ ಸರ್ಕಾರ
ಅದು ಏನು ನಡೆದೈತೆ ಗೊತ್ತಿಲ್ಲ. ದೊಡ್ಡ ದೊಡ್ಡವ್ರು ಯಾಕೆ ಮಾತಾಡೋದು ಇಲ್ಲಿ?
ಸರ್. ಈಗ ಕುಮಾರಸ್ವಾಮಿ ಅವರು ಎ ಖಾತೆ ಬಿ ಖಾತೆ ಒಳಗೆ ಲೂಟಿ ಮಾಡುವಂಥ ವಿಚಾರ ನಡೆದೈತಿ ಸರ್ಕಾರದಿಂದ ಅಂತ ಹೇಳ್ತಿದ್ದಾರೆ.
ಸರ್ಕಾರ ಲೂಟಿ ಮಾಡತೈತಿ ಅಂತ ಹೇಳಿ ಕುಮಾರ್ ಕುಮಾರಸ್ವಾಮಿ ಅವರು ಎ ಖಾತಾ ಬಿ ಖಾತಾ ಅಂತ ಹೇಳ್ಬಿಟ್ಟು ಲೂಟಿ ಮಾಡಾಕತ್ತ ಸರ್ಕಾರ ಅಂತ ಹೇಳಿ.
ಹಾಂ, ನಾನು ಕೇಳಿಲ್ಲ, ಅದನ್ನು ಕೇಳಿ ವಿಚಾರ ಮಾಡಿ ಹೇಳ್ತೀನಿ.